ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ. ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ.
ಭಾರತೀಯ ಸನಾತನಿ ಹಿಂದೂ ಧರ್ಮದ ಎಲ್ಲ ಸಹೃದಯ ಬಂಧುಗಳಿಗೆ ಆಧ್ಯಾತ್ಮ ಚಿಂತನಾ ರಹಸ್ಯ ಸರಣಿಗೆ ಸ್ವಾಗತ. ಇನ್ನು ಗರುಡ ಪುರಾಣ ವಿಶ್ವದಲ್ಲಿ ಸತ್ತ ನಂತರದ ಜೀವನ ಏನಿದೆ ಅದಕ್ಕೆ ಸಂಬಂಧಪಟ್ಟಂಥ ಪುಸ್ತಕಗಳಲ್ಲಿ ಈ ಗರುಡ ಪುರಾಣ ಒಂದು. ಇನ್ನು ಟಿಬೇಟಿನ ಸತ್ತವರ ಪುಸ್ತಕ ಬುಕ್ ಆಫ್ ಡೆಡ್ ಅಂತ, ಹಾಗೆಯೇ ಈಜಿಪ್ಟಿನ ಪುಸ್ತಕ. ಇನ್ನು ಈ ಗರುಡ ಪುರಾಣದಲ್ಲಿ ಸುಮಾರು 15,000 ಶ್ಲೋಕಗಳು ಇದೆ. ವಿಶ್ವವಿಜ್ಞಾನ, ಪುರಾಣ, ದೇವರುಗಳ ನಡುವಿನ ಸಂಬಂಧ, ನೀತಿಶಾಸ್ತ್ರ, ಒಳ್ಳೆಯದು ಮತ್ತು ಕೆಟ್ಟದ್ದು ಇದರ ಮಾಹಿತಿ, ಹಿಂದೂ ತತ್ವಗಳ ವಿವಿಧ ಶಾಖೆಗಳು, ಯೋಗದ ಸಿದ್ಧಾಂತವನ್ನು ಒಳಗೊಂಡ ವೈವಿಧ್ಯಮಯ ವಿಷಯಗಳ ಸಂಗ್ರಹದೊಂದಿಗೆ ವಿಶ್ವಕೋಶವಾಗಿ ವ್ಯವಹರಿಸ್ತದೆ. ಸ್ವರ್ಗ ಮತ್ತು ನರಕ, ಕರ್ಮ ಮತ್ತು ಪುನರ್ಜನ್ಮ, ಪೂರ್ವಜರ ವಿಧಿಗಳು ಮತ್ತು ಇತರ ವಿಷಯಗಳು, ನದಿಗಳು ಮತ್ತು ಅದರ ಭೌಗೋಳಿಕತೆ, ಖನಿಜಗಳು ಮತ್ತು ಕಲ್ಲುಗಳ ವಿಧಗಳು, ಅವುಗಳ ಗುಣಮಟ್ಟಕ್ಕನುಸಾರವಾಗಿ ರತ್ನಗಳ ಪರೀಕ್ಷೆ, ಸಸ್ಯ ಮತ್ತು ಗಿಡಮೂಲಿಕೆಗಳ ಪಟ್ಟಿ, ವಿವಿಧ ರೋಗಗಳು ಮತ್ತು ಅವುಗಳ ಲಕ್ಷಣಗಳು, ವಿವಿಧ ಔಷಧಗಳು, ಕಾಮೋತ್ತೇಜಕ ಮತ್ತು ರೋಗ ನಿರೋಧಕಗಳು, ಖಗೋಳಶಾಸ್ತ್ರ, ಜ್ಯೋತಿಷ್ಯ, ಚಂದ್ರ ಮತ್ತು ಗ್ರಹಗಳು ಮತ್ತು 12 ತಿಂಗಳುಗಳನ್ನೊಳಗೊಂಡಂಥ ದಿನಾಂಕ ಪಟ್ಟಿ. ಇನ್ನು ಅದಕ್ಕೆ ಆಧಾರವಾಗಿರುವಂಥ ವಿಷಯಗಳು, ವಾಸ್ತುಶಿಲ್ಪ, ಗೃಹ ನಿರ್ಮಾಣ, ಹಿಂದೂ ದೇವಾಲಯದ ಅಗತ್ಯ ಲಕ್ಷಣಗಳು, ಅದರ ಅಂಗೀಕಾರದ ವಿಧಿಗಳು, ದಾನ ಮತ್ತು ಉಡುಗೊರೆ ತಯಾರಿಕೆ, ಆರ್ಥಿಕತೆ, ಮಿತವ್ಯಯ, ರಾಜನ ಕರ್ತವ್ಯಗಳು, ರಾಜಕೀಯ ಮತ್ತು ರಾಜ್ಯದ ಅಧಿಕಾರಿಗಳು ಮತ್ತು ಅವರ ಪಾತ್ರಗಳು, ಅವರದನ್ನು ಹೇಗೆ ನಿಭಾಯಿಸಬೇಕು ಮತ್ತು ಸಾಹಿತ್ಯದ ಪ್ರಾಕಾರಗಳು ಮತ್ತು ವ್ಯಾಕರಣದ ನಿಯಮಗಳು. ಇನ್ನು ಅಂತಿಮ ಅಧ್ಯಾಯದಲ್ಲಿ ಯೋಗವನ್ನು ಹೇಗೆ ಅಭ್ಯಾಸ ಮಾಡುವುದು, ಸಾಂಖ್ಯ ಮತ್ತು ಅದ್ವೈತದ ಪ್ರಾಕಾರಗಳು, ವೈಯಕ್ತಿಕ ಅಭಿವೃದ್ಧಿ ಮತ್ತು ಸ್ವಯಂ ಜ್ಞಾನದ ಪ್ರಯೋಜನಗಳನ್ನು ಚರ್ಚಿಸ್ತದೆ. ಇನ್ನು ಇಂಥ ಗರುಡ ಪುರಾಣ ಏನಿದೆ ಅದು ನಮ್ಮ ಶರೀರದ ಕಥೆಯೇ ಆಗಿರಬೇಕು. ಯಾಕಂತೇಳಿದರೆ ನಮ್ಮ ಶರೀರದೊಳಗೂ ಅಂಥ ಒಂದು ಗರುಡ ತತ್ವ ಇದೆ. ನಾವು ಭಾವನೆಯ ಮುಖಾಂತರ ಎಚ್ಚರದ ಸ್ಥಿತಿಯಲ್ಲಿ ಬದುಕುವಾಗ ಇದು ಪರಿಪಾಲನಾ ತತ್ವದ ಸ್ಥಿತಿಯಲ್ಲಿ ನಾವು ಬದುಕುವುದು. ಈ ಪರಿಪಾಲನಾ ತತ್ವಕ್ಕೆ ಅಧಿಪತಿ ಯಾರು ಕೇಳಿದರೆ ಅದು ವಿಷ್ಣು. ಇನ್ನು ಅಂಥ ವಿಷ್ಣು ತತ್ವವನ್ನು ಹೊತ್ತುಕೊಂಡು ತಿರುಗುವಂಥ ಆ ಗರುಡ ಯಾವುದಂತ ಕೇಳಿದರೆ ಅದು ನಮ್ಮ ವಿಶುದ್ಧಿ ಚಕ್ರದಲ್ಲಿರುವಂಥ ವಾಯುತತ್ವ. ಆ ವಿಶುದ್ಧಿ ಚಕ್ರದಲ್ಲಿರುವಂಥ ವಾಯುತತ್ವ ಹೇಳಿದರೆ ಅದು ಆಕಾಶದಲ್ಲಿ ಹಾರುವಂಥ ತತ್ವ ಅಂತ ಹೇಳಿದರೆ ನಮ್ಮ ಮೆದುಳಿಗೆ ಯಾವ ಆಮ್ಲಜನಕದ ಸರಬರಾಜಾಗ್ತದೆ, ಆ ಮೆದುಳಿನಲ್ಲಿ ವಿದ್ಯುತ್ತಿನ ಕ್ರಿಯೆಗಳೆಲ್ಲ ನಡೀತದೆ. ಇನ್ನು ಆ ವಿದ್ಯುತ್ತಿನ ತರಂಗಗಳೇ ನ್ಯೂರೋ ಟ್ರಾನ್ಸ್ಮಿಟರ್ಸ್ನ ಮುಖಾಂತರ ತಲೆಯ ಹಿಂಭಾಗದಿಂದ ಬೆನ್ನೆಲುಬಿನಲ್ಲಿ ಸರಿಸಿ ಶರೀರದ ಪ್ರತಿಯೊಂದು ಕಣ ಕಣಗಳಿಗೂ ಆ ವಿದ್ಯುತ್ತನ್ನು ಸರಬರಾಜು ಮಾಡ್ತದೆ, ಮಾಹಿತಿಗಳನ್ನು ಸರಬರಾಜು ಮಾಡ್ತದೆ. ಹಾಗೆಯೇ ಎಲ್ಲ ಮಾಹಿತಿಗಳು ಆ ಮುಖೇನ ನಮ್ಮ ಮೆದುಳಿಗೆ ತಿಳಿತದೆ. ಅಂಥ ಆ ಗರುಡ ತತ್ವ ಯಾವುದುಂಟು ಅದು ನಮ್ಮಲ್ಲಿ ಹೇಗೆ ಕಾರ್ಯಾಚರಿಸ್ತದೆ, ಇನ್ನು ಪ್ರಾಣ ಬಿಟ್ಟ ನಂತರ ಅದರ ಕಥೆಯೇನು, ಯಾವ ಯಾವ ಹಂತಗಳನ್ನು ದಾಟಿಕೊಂಡು ನಾವು ಆ ಮೋಕ್ಷದ ತತ್ವಕ್ಕೆ, ಮುಕ್ತಿಯ ತತ್ವಕ್ಕೆ ಮುಟ್ಟಲಿಕ್ಕೆ ಸಾಧ್ಯ ಇದೆ, ಇದರ ಬಗ್ಗೆ ಎಲ್ಲವನ್ನೂ ಆ ಗರುಡ ಪುರಾಣ ತಿಳಿಸ್ತದೆ. ಈ ಗ್ರಂಥವನ್ನು ಎಲ್ಲ ಕಾಲದಲ್ಲಿ ಓದುವ ಹಾಗೆಯೂ ಇಲ್ಲ. ಮನೆಯಲ್ಲಿ ಯಾರಾದರೂ ಮರಣ ಹೊಂದಿದರೆ ಮಾತ್ರ ಗರುಡ ಪುರಾಣ ಓದಬೇಕನ್ನುವುದು ನಿಯಮ. ಇನ್ನು ಯಾಕೆ ಈ ನಿಯಮವನ್ನು ಮಾಡಿದ್ದಾರೆ ಅಂತ ಹೇಳಿದರೆ, ಮರಣ ಹೊಂದಿದ ಮನೆಯಲ್ಲಿ ಗರುಡ ಪುರಾಣವನ್ನು ಓದಿದರೆ ಆಗ ಅಲ್ಲಿ ನಿಜವಾದ ಒಂದು ಭಾವ ಇರ್ತದೆ. ಒಬ್ಬ ವ್ಯಕ್ತಿ ದೇಹ ಬಿಟ್ಟ ನಂತರ ಅವನನ್ನು ಆ ಮುಕ್ತಿಯ ದಾರಿಯಲ್ಲಿ ಹೇಗೆ ಕರ್ಕೊಂಡು ಹೋಗಬೇಕು, ಅದು ಆ ಪ್ರೇತಾತ್ಮ ಒಂದನೇ ದಿನ, ಎರಡನೇ ದಿನ, ಮೂರನೇ ದಿನ, ಹೀಗೆ 13 ದಿನಗಳು ಯಾವ ಆವರ್ತನಗಳಲ್ಲೆಲ್ಲ ಚಲಿಸ್ತದೆ, ಇದರ ಬಗ್ಗೆ ಎಲ್ಲ ಈ ಗರುಡ ಪುರಾಣ, ಹಾಗೆಯೇ ಸತ್ತವರ ಪುಸ್ತಕ ಅನ್ನುವಂಥ ಬುಕ್ ಆಫ್ ಡೆಡ್ ಇದು ತಿಳಿಸ್ತದೆ. ಇನ್ನು ಉಳಿದ ಹೊತ್ತಲ್ಲಿ ಇದನ್ನು ಓದಿದರೆ ಆಗ ಮನುಷ್ಯ ಭಯ ಪಡ್ಬೋದು. ಅದಕ್ಕೋಸ್ಕರ ಸತ್ತ ಮನೆಯಲ್ಲಿ ಮಾತ್ರ ಗರುಡ ಪುರಾಣ ಓದಬೇಕು. ಯಾಕಂತೇಳಿ ಅದಕ್ಕೆ ಅದರದ್ದೇ ಆದಂಥ ಒಂದು ಕ್ರಿಯೆ ಇದೆ. ಆ ಕ್ರಿಯೆಯನ್ನು ಮಾಡಿದ ಹಾಗೆ ಆಯಿತು. ಅಂದರೆ ಆ ಕ್ರಿಯೆಯನ್ನು ನಾವು ಚಲಿಸುವ ಹಾಗೆ, ಅದು ಎಲ್ಲಿ ಮುಟ್ಟಬೇಕು ಅದರ ತುದಿಯನ್ನು ಮುಟ್ಟುವ ಹಾಗೆ ಮಾಡಿದ ಹಾಗೆ ಆಗ್ತದೆ. ಯಾಕಂತೇಳಿ ನಾವು ಅದನ್ನು ಓದುವಾಗ ಅದನ್ನು ಭಾವಿಸ್ತೇವೆ ನಮ್ಮೊಳಗೆ. ಇನ್ನು ಯಾರು ಸಾಯದೇ ಇರುವ ಹೊತ್ತಲ್ಲಿ ಅಂತ ಹೇಳಿದರೆ ಸುಮ್ಮನೆ ಗರುಡ ಪುರಾಣವನ್ನು ಓದಿದರೆ ಆಗ ಇಲ್ಲಿ ಯಾರು ಸಾಯಲಿಲ್ಲ. ಸಾಯದೆ ಇರುವ ಸ್ಥಿತಿಯಲ್ಲಿ ಅದನ್ನು ಓದಿದರೆ ಆಗ ಅದು ನಮ್ಮ ಮನಸ್ಸಿನಲ್ಲಿ, ನಮ್ಮ ದೇಹದಲ್ಲಿ, ನಮ್ಮ ಭಾವನೆಯಲ್ಲಿ ಅದು ಶೇಖರಣೆಗೊಳ್ತದೆ. ಆಗ ಮನುಷ್ಯ ಭಯ ಪಡ್ಬೋದು. ಹೀಗೆ ಯಾರಾದರೂ ಮರಣ ಹೊಂದಿದರೆ ಆಗ ಗರುಡ ಪುರಾಣವನ್ನು ತಂದು ಅದನ್ನು ಓದಿ, ಆಗ ಕಳೆದು ಹೋದವರು, ದೇಹ ತ್ಯಾಗ ಮಾಡಿದವರು, ಅವರು ಮುಕ್ತಿಯ ದಾರಿಯಲ್ಲಿ ಹೋಗಲಿಕ್ಕೆ ನಾವು ಓದುವುದು ಒಂದು ಸಹಕಾರಿಯಾಗ್ತದೆ. ಹಾಗೆಯೇ ನಮ್ಮ ಈ ಒಂದು ಪುರಾಣವನ್ನು ನಾವು ಓದಿದ ಹಾಗೆ ಆಯಿತು, ಅದನ್ನು ಕಲಿತ ಹಾಗೆ ಆಯಿತು. ಹಾಗೆಯೇ ಅದಕ್ಕೆ ಅನುಗುಣವಾದಂಥ ಸಂಸ್ಕಾರಗಳನ್ನು ನಮಗೆ ಬೆಳೆಸಲಿಕ್ಕೂ ಸುಲಭ ಆಗ್ತದೆ. ಪುಸ್ತಕವನ್ನು ತಂದಿಟ್ಟುಕೊಳ್ಳಿ, ಅದಕ್ಕೆ ಸಂಬಂಧಪಟ್ಟಂಥ ಕಾರ್ಯ ಯಾವಾಗ ನಡೆಯಲಿಕ್ಕಿದೆ ಆಗ ಅದನ್ನು ಓದಿದ್ರಾಯಿತು. ಕೂರ್ಮ ಪುರಾಣ. ಈ ಕೂರ್ಮ ಪುರಾಣವು 95 ಅಧ್ಯಾಯಗಳನ್ನು ಒಳಗೊಂಡ ಹಾಗೆ 17,000 ಶ್ಲೋಕಗಳನ್ನೊಳಗೊಂಡಂಥ ಗ್ರಂಥ. ಇದು ವೈಷ್ಣವ ಪಠ್ಯವಾಗಿದ್ದರೂ ವಿಷ್ಣು ಪ್ರಾಬಲ್ಯವನ್ನು ಹೊಂದಿಲ್ಲ. ಬದಲಿಗೆ ವಿಷ್ಣು, ಶಿವ, ಶಕ್ತಿ ಇವೆಲ್ಲದಕ್ಕೂ ಸಮಾನವಾದಂಥ ಸ್ಥಾನಮಾನ ಗೌರವವನ್ನು ಕೊಡ್ತದೆ. ಇನ್ನು ಇತರ ಪುರಾಣಗಳಂತೆ ಕೂರ್ಮ ಪುರಾಣವು ದಂತಕಥೆಗಳು, ಪುರಾಣಗಳು, ಭೂಗೋಳಶಾಸ್ತ್ರ, ತೀರ್ಥಕ್ಷೇತ್ರಗಳು, ಧರ್ಮಶಾಸ್ತ್ರ ಮತ್ತು ತಾತ್ವಿಕ ಪದ್ಯಗಳನ್ನೆಲ್ಲ ಒಳಗೊಂಡಿದೆ. ಈಶ್ವರ ಗೀತೆ ಎಂದು ಕರೆಯಲ್ಪಡುವ ಅದರ ಗೀತೆಯ ಗಮನಾರ್ಹವಾದಂಥ ಅಂಶವೆಂದರೆ ಭಗವದ್ಗೀತೆಯಲ್ಲಿ ಕಂಡುಬರುವ ವಿಚಾರಗಳನ್ನು ಶಿವನೇ ಪ್ರಸ್ತುತಪಡಿಸ್ತಾನೆ. ಹೀಗೆ ಒಂದು ಶರೀರದಲ್ಲಿ ಬೇರೆ ಬೇರೆ ಪುರಾಣಗಳು ಹೇಗೆ ಕಾರ್ಯಾಚರಿಸ್ತದೆ, ಹಾಗೆ ಇನ್ನು ಯಾವ ಯಾವ ಕ್ರಿಯೆಗೆ ನಾವು ಪ್ರಾಮುಖ್ಯತೆಯನ್ನು ಕೊಟ್ಟು ಆಯಾಯ ಪುರಾಣ ಅಂತ ಗುರುತಿಸ್ತೇವೆ. ಇಲ್ಲಿ ಕೂರ್ಮ ಪುರಾಣ ಅಂತ ಹೇಳುವಾಗಲೂ ಅಲ್ಲಿ ಕೂರ್ಮನ ಕೆಲಸ ಮಾತ್ರ ಅಲ್ಲ, ಬೇರೆ ಎಲ್ಲ ಕೆಲಸಗಳು ನಡೀತಾ ಇರ್ತದೆ. ಹಾಗೆ ಆ ಕೂರ್ಮ ಪುರಾಣಕ್ಕೆ ಸಂಬಂಧಪಟ್ಟಂಥ ಕಥೆಗಳನ್ನು ಹೇಳುವಾಗ ಅಲ್ಲಿ ವಿಷ್ಣುವಿಗೆ ಸಂಬಂಧಪಟ್ಟ ಕಥೆಯೂ ಇದೆ, ಶಕ್ತಿಗೆ ಸಂಬಂಧಪಟ್ಟಂಥ ಕಥೆಯೂ ಇದೆ, ಶಿವನಿಗೂ ಸಂಬಂಧಪಟ್ಟಂಥ ಕಥೆಯೂ ಇದೆ, ಹಾಗೆಯೇ ಇಂದ್ರಾದಿ ದೇವತೆಗಳಿಗೆ ಸಂಬಂಧಪಟ್ಟಂಥ ಕಥೆಯು ಅಲ್ಲಿ ನಡೀತಾ ಇರ್ತದೆ. ಅದು ಒಂದಕ್ಕೊಂದು ಪೂರಕವಾಗಿ ಕಾರ್ಯಾಚರಿಸ್ತಾ ಇರ್ತದೆ. ಆದರೆ ನಾವಿಲ್ಲಿಗ ಒಂದೊಂದು ಪುರಾಣವನ್ನು ಹಿಡಿದಾಗ ಅದರಲ್ಲಿ ಒಂದೊಂದು ವ್ಯಕ್ತಿತ್ವಕ್ಕೆ ನಾವು ಪ್ರಾಮುಖ್ಯತೆಯನ್ನು ಕೊಡುವುದು ಅಥವಾ ಪ್ರಾಮುಖ್ಯತೆಯನ್ನು ಕೊಟ್ಟು ನೋಡುವುದು. ಹೀಗೆ 18 ಪುರಾಣಗಳು, ಉಪಪುರಾಣಗಳು ಬೇರೆ ಬೇರೆ ರೀತಿಯಲ್ಲಿ ಅದನ್ನು ನೋಡುವಂಥ ಕ್ರಮ ಇದು. ಇನ್ನು ಈ ಕೂರ್ಮ ಪುರಾಣ ಅಂತೇಳಿ ನಮ್ಮ ಶರೀರದಲ್ಲಿ ಹೇಗೆ ಅಂತೇಳಿದರೆ, ತಾಯಿಯ ಗರ್ಭದಲ್ಲಿ 9 ತಿಂಗಳು 10 ದಿನ ಮಗು ಬೆಳೆಯುತ್ತದೆ. ಇನ್ನದು ಆ ಹುಟ್ಟುವಂಥ ಕ್ಷಣ ಏನುಂಟು, ಆ ಮಗು ತಲೆಯನ್ನು ಹೊರಗೆ ಹಾಕಿ ಹೇಗೆ ಆಮೆ ತನ್ನ ತಲೆಯನ್ನು ಮತ್ತು ತನ್ನ 4 ಕಾಲುಗಳನ್ನು ಹೊರಗೆ ಚಾಚ್ತದೋ ಅದೇ ರೀತಿ ಇಲ್ಲಿ ಒಂದು ಮಗು ಕೂಡ ತಾಯಿಯ ಗರ್ಭದಿಂದ ಹೊರಗೆ ಬರುವಾಗ ಆಮೆಯ ಹಾಗೆ ಈ ಕೈಕಾಲುಗಳನ್ನು ಹೊರಗೆ ಚಾಚಿ ಜನ್ಮವನ್ನು ಪಡೆಯುತ್ತದೆ. ಈಗ ತಾಯಿಯ ಕರುಳು ಬಳ್ಳಿ ಕತ್ತರಿಸಲ್ಪಡಲಿಲ್ಲ, ಈಗ ಹಾಗೆ ಇದೆ ಅಂತೇಳಿದರೆ ಅದರ ಅರ್ಥ ತಾಯಿಯ ವಂಶವಾಹಿನಿ ಅಂದರೆ ನಮ್ಮ ತಂದೆ ತಾಯಿಯರ ವಂಶವಾಹಿನಿಯ ಆ ಭಾರ ಅದು ಈ ಮಗುವಿನ ಬೆನ್ನಿನ ಮೇಲಿದೆ ಅಂತ. ಹುಟ್ಟಿದಂಥ ಮಗು ಈಗ ಅದು ಕೂರ್ಮಾವತಾರ.
ಹಾಗಾದರೆ ಬೆನ್ನಿನ ಮೇಲೆ ಏನಿದೆ ಕೇಳಿದರೆ, ಈಗ ಯಾವ ಶರೀರವನ್ನು ನಾನು ಧರಿಸಿದ್ದೇನೆ ಇದಕ್ಕೆ ಮಂದಾರ ಅಂತ ಹೆಸರು. ಮಂದಾರ ಅಂತ ಹೇಳಿದರೆ ಮಾಮ್ ಹೇಳಿದರೆ ನಾನು, ದಾರಳಿ ಧರಿಸಿದ್ದು. ಹಾಗೆ ಅಂತ ಧರಿಸಿದಂಥ ಈ ಶರೀರವನ್ನು ಕೂರ್ಮದ ಮೇಲೆ ಇಟ್ಟರು ಅಂತೇಳಿದರೆ ಮಂದಾರ ಪರ್ವತವನ್ನು ಕೂರ್ಮದ ಮೇಲೆ ಇಟ್ಟು ದೇವತೆಗಳು ಮತ್ತು ರಾಕ್ಷಸರು ಅದನ್ನು ಕಡುಗೋಲಾಗಿ ಮಾಡಿ ಕಡೆದರು, ಸಮುದ್ರವನ್ನು ಕಡೆದರು. ಹೀಗೆ ಆ ಸಮುದ್ರವನ್ನು ಕಡೆಯಲಿಕ್ಕಾಗಿಯೇ ಆ ಮಂದಾರ ಪರ್ವತದ ಕೆಳಗೆ ನಿಂತಹ ವಿಷ್ಣು ಇಲ್ಲಿ ಕೂರ್ಮಾವತಾರಿಯಾಗಿ ನಿಲ್ತಾನೆ. ಈ ಕ್ರಿಯೆ ಏನಿದ್ರೂ ಪ್ರತಿಯೊಂದು ಮಗು ಹುಟ್ಟುವಾಗ ನಡೆಯುವಂಥ ಕ್ರಿಯೆ ಇದು. ಆ ಕರುಳು ಬಳ್ಳಿಯನ್ನು ಕತ್ತರಿಸಿದ ತಕ್ಷಣದಿಂದಲೇ ಮುಂದೆ ವರಾಹಾವತಾರದ ಕಥೆ ಪ್ರಾರಂಭ ಆಗ್ತದೆ. ಹೀಗೆ ಸಮುದ್ರ ಮಥನಕ್ಕೆ ಸಂಬಂಧಪಟ್ಟ ಹಾಗೆ ಆ ಸಮುದ್ರ ಮಥನದ ಕ್ರಿಯೆ ಏನುಂಟು ಅದು ನಮ್ಮ ಒಳಗೆ ನಡೆಯುವಂಥ ಕ್ರಿಯೆ. ಈ ಕ್ರಿಯೆಯನ್ನು ನಾವು ಕೂರ್ಮ ಪುರಾಣವನ್ನು ಓದುವುದರ ಮುಖಾಂತರ, ಇನ್ನು ಅದರಲ್ಲಿ ಬರುವಂಥ ಕಥೆಗಳು, ವಿಷಯಗಳು ಎಲ್ಲವನ್ನು ನಾವು ಭಾವಿಸುವವರು. ಇನ್ನು ಅದು ಭಾವನೆಗಳ ಮುಖಾಂತರ ನಮ್ಮಲ್ಲಿ ಕಾರ್ಯಾಚರಿಸ್ತದೆ. ಕಾರ್ಯಾಚರಿಸಿದಾಗ ನಮ್ಮದೇ ಶರೀರದಲ್ಲಿ ಯಾವ ವಿಷ್ಣು ಇದ್ದಾನೆ ಅವನಿಗೆ ಲಕ್ಷ್ಮಿ ಸಿಗ್ತಾಳೆ. ಇನ್ನು ಎಲ್ಲ ದೇವತೆಗಳಿಗೆ ಸಂಬಂಧಪಟ್ಟಂಥ ಎಲ್ಲ ವಸ್ತುಗಳು ಅಲ್ಲಿ ಸಮುದ್ರ ಮಥನದಲ್ಲಿ ಸಿಗ್ತದೆ. ಹಾಗೆಯೇ ಇದೆಲ್ಲ ಸಿಗುವುದಕ್ಕಿಂತ ಮೊದಲು ಯಾವ ವಿಷ ಅಂತ ಇದೆ ಅದನ್ನು ಶಿವ ತನ್ನ ಗಂಟಲಲ್ಲಿ ಧರಿಸ್ತಾನೆ. ಗಂಟಲಲ್ಲಿ ಅಂತೇಳಿದರೆ ಆಕಾಶದಲ್ಲಿ ಧರಿಸ್ತಾನೆ ಅಂತ. ಹೀಗೆ ಎಲ್ಲರೂ ಆ ಕೂರ್ಮ ಪುರಾಣವನ್ನು ಓದಬೇಕು, ಅದರಲ್ಲಿರುವಂಥ ವಿಷಯಗಳನ್ನು ತಿಳಿದುಕೊಳ್ಬೇಕು. ಭಾರತ ವಿಶ್ವಗುರು ಆಗಲಿಕ್ಕೆ ಭಾರತೀಯರಾದಂಥ ನಾವು ಪ್ರತಿಯೊಬ್ಬರೂ ಅದನ್ನು ಕಲಿತು ತಿಳಿದು ನಮ್ಮ ಆಚರಣೆಯಲ್ಲಿ ಅಳವಡಿಸಿಕೊಳ್ಬೇಕು. ವಿಶೇಷವಾದಂಥ ವಿಜ್ಞಾನ ಇದು. ಒಂದು ವೇಳೆ ನಾವಿದನ್ನು ಕಲೀಲಿಲ್ಲ ಅಂತ ಹೇಳಿ ಆದರೆ ಮುಂದೆ ಇದು ಲುಪ್ತವಾಗಿ ಹೋಗಲೂಬಹುದು. ದಯವಿಟ್ಟು ಎಲ್ಲರೂ ಪುರಾಣವನ್ನು ಓದಲಿಕ್ಕೆ ಪ್ರಾರಂಭಿಸಿ. ಇನ್ನು ಸ್ಕಂದ ಪುರಾಣ. ಈ ಸ್ಕಂದ ಪುರಾಣವು ಸುಬ್ರಹ್ಮಣ್ಯನಿಗೆ ಸಂಬಂಧಪಟ್ಟಂಥ ಕಥೆಯಾಗಿದ್ದರೂ ಅದರ ಕ್ರಿಯೆಯೊಂದಿಗೆ ಇನ್ನೇನೆಲ್ಲ ಕಾರ್ಯಗಳು ಇದರಲ್ಲಿ ನಡೆಯುತ್ತದೆ ಇದರ ಬಗ್ಗೆಯೂ ವಿವರಿಸ್ತದೆ. ವಿಶ್ವಕೋಶದಲ್ಲಿ ವಿಶ್ವರೂಪ, ಪುರಾಣ, ವಂಶಾವಳಿ, ಧರ್ಮ, ಹಬ್ಬಗಳು, ರತ್ನಶಾಸ್ತ್ರ, ದೇವಾಲಯಗಳು, ಭೌಗೋಳಿಕತೆ, ಸದ್ಗುಣಗಳು ಮತ್ತು ದುಷ್ಟ ವಿಚಾರಗಳ ಚರ್ಚೆ, ದೇವತಾಶಾಸ್ತ್ರ ಮತ್ತು ಶಿವನ ಸ್ವಭಾವ ಮತ್ತು ಗುಣಗಳನ್ನು ಸಂಪೂರ್ಣವಾಗಿಯೂ ಮತ್ತು ಮೂಲವಾಗಿಯೂ ಒಳಗೊಂಡಿದೆ. ನಿಜವಾದ ಜ್ಞಾನದ ಕಥೆ ಇದು. ತೀರ್ಥ ಕ್ಷೇತ್ರಗಳನ್ನು ಸಂದರ್ಶಿಸಲಿಕ್ಕೆ ಬೇಕಾದಂಥ ಮಾರ್ಗದರ್ಶನ, ಭಾರತ, ನೇಪಾಳ ಮತ್ತು ಟಿಬೆಟ್ನ ಯಾತ್ರಾ ಸ್ಥಳಗಳು, ಭೌಗೋಳಿಕ ಸ್ಥಳಗಳು, ಇವುಗಳನ್ನೆಲ್ಲ ಒಳಗೊಂಡಿರುವಂಥ ವಿಶ್ವಕೋಶದ ಪ್ರಯಾಣ ಕೈಪಿಡಿಯನ್ನು ಸಹ ಇದು ಒದಗಿಸ್ತದೆ. ಇನ್ನು ಅದಕ್ಕೆ ಸಂಬಂಧಪಟ್ಟಂಥ ದಂತಕಥೆಗಳು, ನೀತಿ ಕಥೆಗಳು, ಸ್ತೋತ್ರಗಳು ಇವುಗಳನ್ನೆಲ್ಲ ಸ್ಕಂದ ಪುರಾಣ ಒಳಗೊಂಡಿದೆ. ಇನ್ನು ಈ ಸ್ಕಂದ ಯಾರು, ಈ ಸುಬ್ರಹ್ಮಣ್ಯ ಯಾರು, ಅವನ ಈ ಕಾರ್ಯಾಚರಣೆಯಿಂದಾಗಿ ಶರೀರದಲ್ಲಿ ಏನೇನು ಕ್ರಿಯೆಗಳು ನಡೆಯುತ್ತದೆ, ಇದೆಲ್ಲವೂ ನಾವು ಆ ಸ್ಕಂದ ಪುರಾಣ ಓದುವುದರಿಂದ ಆ ಪಾತಾಳ ಲೋಕದ ಪರಿಚಯ, ಇನ್ನು ಪಾತಾಳಕ್ಕೆ ಇಲ್ಲಿಂದ ಹೋಗಲಿಕ್ಕಿರುವಂಥ ದಾರಿಗಳು, ಇದೆಲ್ಲವೂ ಸ್ಕಂದ ಪುರಾಣದಲ್ಲಿದೆ. ಮೂಲಾಧಾರದಿಂದ ಆಜ್ಞಾಚಕ್ರದವರೆಗಿರುವಂಥ 6 ಚಕ್ರಗಳೇನಿದೆ, ಈ 6 ಚಕ್ರಗಳು 6 ಸ್ಕಂದಗಳು. ಅದಕ್ಕಾಗಿ ಸುಬ್ರಹ್ಮಣ್ಯನಿಗೆ ಷಣ್ಮುಖ ಅಂತ ಹೆಸರು. ಇನ್ನು ಅದು 6 ಚಕ್ರಗಳು 6 ಬಣ್ಣಗಳಿಂದ ಹೊಳೆಯುತ್ತದೆ. ಹಾಗೆ ಈ 6 ಬಣ್ಣಗಳನ್ನು ಅದು ಪ್ರತಿನಿಧಿಸ್ತದೆ. ಅದಕ್ಕೆ ಅವನಿಗೆ ಸುಬ್ರಹ್ಮಣ್ಯ ಅಂತ ಹೆಸರು. ಹೀಗೆ ನಮ್ಮ ಶರೀರದ ಸೂಕ್ಷ್ಮ ಶರೀರದಲ್ಲಿ ಕಾರ್ಯಾಚರಿಸುವಂಥ ಈ ಚಕ್ರಗಳು ಭೌತ ಶರೀರದಲ್ಲಿ ನಡೆಯುವಂಥ ಕ್ರಿಯೆಗಳನ್ನು ಹೇಗೆ ನಡೆಸ್ತದೆ, ಹೇಗೆ ಸುಬ್ರಹ್ಮಣ್ಯ ಶಿಖಿವಾಹನಂ ಅಂತ ಕರೆಯಲ್ಪಡ್ತಾನೆ. ಇನ್ನು ಈ ಸುಬ್ರಹ್ಮಣ್ಯನಿಗೆ ಸಂಬಂಧಪಟ್ಟಂಥ ಕಥೆಗಳನ್ನು ಹಿಂದಿನ ಸಂಚಿಕೆಗಳಲ್ಲಿ ಹೇಳಿದ್ದೇನೆ. ಇಂಥ ಆ ದೇವಸೇನಾನಿಯಾದಂಥ ಸುಬ್ರಹ್ಮಣ್ಯನ ಹೆಸರಿನಲ್ಲಿರುವಂಥ ಈ ಗ್ರಂಥ ಏನುಂಟು, ಇದನ್ನು ಪ್ರತಿಯೊಬ್ಬರೂ ಓದಬೇಕು, ಪ್ರತಿಯೊಬ್ಬರೂ ತಿಳಿಯಬೇಕು. ಮುಂದಿನ ಸಂಚಿಕೆಯಲ್ಲಿ ಶಿವಪುರಾಣ ಮತ್ತು ದೇವಿ ಪುರಾಣದ ಬಗ್ಗೆ ಹೇಳಲಿಕ್ಕಿದೆ. ವೈಷ್ಣವ ತತ್ವಕ್ಕೆ ಅನುಗುಣವಾಗಿ, ದ್ವೈತ ಸಿದ್ಧಾಂತಕ್ಕೆ ಅನುಗುಣವಾಗಿ ಈಗ ಹೇಳಿದ 18 ಪುರಾಣಗಳು, ಇದೆಲ್ಲವೂ 12ನೇ ಶತಮಾನದ ನಂತರ ಸೇರಿಸಿದಂಥ 2 ಪುರಾಣಗಳು ಇದರಲ್ಲಿದೆ. ಈ 12 ಶತಮಾನಕ್ಕಿಂತ ಹಿಂದೆ ಇದ್ದಂಥ ಈ ಶಿವಪುರಾಣ, ದೇವಿ ಪುರಾಣ ಇದರ ಬಗ್ಗೆ ಮುಂದಿನ ಸಂಚಿಕೆಯಲ್ಲಿ ತಿಳಿಸ್ತೇನೆ. ಹಾಗೆ 18 ಪುರಾಣಗಳನ್ನು ಕೇಳಿದಂಥ, ನೋಡಿದಂಥ ಎಲ್ಲ ಸಹೃದಯ ಬಂಧುಗಳಿಗೆ ಅನಂತ ಅನಂತ ಕೃತಜ್ಞತೆಗಳು, ಅನಂತ ಅನಂತ ಪ್ರಣಾಮಗಳು.
ಕೇಳಿದಂಥ ಎಲ್ಲ ಸಹೃದಯ ಬಂಧುಗಳು ಕೆಳಗಿರುವಂಥ ಲೈಕ್ ಬಟನನ್ನು ಒತ್ತಿ ಪ್ರೋತ್ಸಾಹಿಸಬೇಕು. ಹಾಗೆ ಮುಂದಿನ ದಿನಗಳಲ್ಲಿ ಇಂಥದೇ ಹಲವು ಚಿಂತನೆಗಳನ್ನು ವೀಕ್ಷಿಸಲು ಬೆಲ್ ಬಟನನ್ನು ಒತ್ತಿ ಹಾಗೆ ಸಬ್ಸ್ಕ್ರೈಬ್ ಮಾಡಬೇಕಾಗಿ ವಿನಂತಿಸ್ತೇನೆ.